ಮಹಾರಾಜರ ಕಾಲದ ಲಕ್ಕನ ಕೆರೆಗೆ ಬೇಕಿದೆ ಕಾಯಕಲ್ಪ, ಸ್ಥಳೀಯ ಆಡಳಿತ ಬದಲಿಸುವುದೇ ಕೆರೆಯ ಚಿತ್ರಣ. ಮಾರ್ಚ್ ಇಪ್ಪತ್ತಾರು ಸಂಜೆ ನಾಲ್ಕು ಗಂಟೆ ಸಂದರ್ಭ. ಒಂದು ಕಾಲದಲ್ಲಿ ಇಡೀ ನಗರಕ್ಕೆ ನೀರುಣಿಸುವ ಮೂಲಕ ಜನರ ಪಾಲಿನ ಗಂಗೆಯಾಗಿದ್ದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಐತಿಹಾಸಿಕ ಲಕ್ಕನ ಕೆರೆಗೆ ಈಗ ಯಾರೂ ದಿಕ್ಕಿಲ್ಲದಂತಾಗಿದೆ. ಜಮಖಂಡಿ ಪಟವರ್ಧನ ಮಹಾರಾಜರ ಕಾಲದ ಸುಪ್ರಸಿದ್ಧ ಲಕ್ಕನ ಕೆರೆ ಒಂದು ಕಾಲದಲ್ಲಿ ತನ್ನದೇ ಆದ ಗತವೈಭವವನ್ನು ಹೊಂದಿತ್ತು. ಸುಂದರ ವಾತಾವರಣದ ಮಧ್ಯೆ ನಿರ್ಮಿಸಿದ್ದ ಕೆರೆ ಅಂದಿನ ಕಾಲದಲ್ಲಿ ಜನರ ಪಾಲಿನ ಸಂಜೀವಿನಿ. ಅದೆಷ್ಟೋ ಲಕ್ಷಾಂತರ ಜನರ ದಾಹ ತೀರಿಸಿದ ಜೀವಜಲ ಎನ್ನುವ ಕೀರ್ತಿ ಈ ಐತಿಹಾಸಿಕ ಕೆರೆಗೆ ಇದೆ. ಆದರೆ ಈಗ ಈ ಕೆರೆ ದಿವ್ಯ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಇಂದಿಗೂ ಈ ಕೆರೆ ಇರೋದರಿಂದಲೇ ನಗರದ ಅದೆಷ್ಟೋ ಬೋರ್ವೆಲ್ಗಳು ರಿಚಾರ್ಜ್ ಆಗ್ತವೆ. ಆದರೂ ಈ ಕೆರೆ ಈಗ ಕೇವಲ ನೋಡುವುದಕ್ಕಷ್ಟೇ ಸೀಮಿತವಾಗಿದೆ. ಮಹಾರಾಜರ ಕಾಲದ ಐತಿಹಾಸಿಕ ಕೆರೆಗೆ ಕಾಯಕಲ್ಪ ನೀಡುವುದರಲ್ಲಿ ಸ್ಥಳೀಯ ಆಡಳಿತ ವಿಫಲವಾಗಿದ್ದು, ಕೆರೆ ಈಗ ಗಬ್ಬೆದ್ದು ನಾರುತ್ತಿದೆ. ಕೆಲವು ವರ್ಷಗಳ ಹಿಂದೆ ಈ ಕೆರೆಯ ನೀರು ಖಾಲಿಯಾದಾಗ ನಗರದ ಜನರು ನೀರಿಗಾಗಿ ಪರದಾಡಿದ್ದು ಈಗ ಇತಿಹಾಸ. ಕೆರೆಯ ಸುತ್ತ ಬೆಳೆದು ನಿಂತ ಗಿಡಗಂಟಿ, ಅಲ್ಲಿಯೇ ಬಿಸಾಕುವ ತ್ಯಾಜ್ಯ ಎಲ್ಲವೂ ಈ ಕೆರೆಯ ಪಾವಿತ್ರ್ಯತೆಯನ್ನು ಹಾಳು ಮಾಡಿವೆ. ಕೆಲವೆಡೆ ಸೌಲಭ್ಯಗಳು ಇಲ್ಲದಿರುವ ಅದೆಷ್ಟೋ ಊರುಗಳಿವೆ. ಆದರೆ ಇಲ್ಲಿ ಇರುವ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಳ್ಳಲಾಗುತ್ತಿಲ್ಲ ಎನ್ನೋದೇ ನೋವಿನ ಸಂಗತಿ. ಸ್ಥಳೀಯ ಆಡಳಿತ ಮನಸ್ಸು ಮಾಡಿದರೆ ನಗರದ ಚಿತ್ರಣವನ್ನೇ ಬದಲಿಸಬಹುದು. ಆ ಶಕ್ತಿ ಜಮಖಂಡಿ ನಗರಸಭೆಗೆ ಇದೆ. ಆದರೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಮನಸ್ಸು ಮಾಡಬೇಕು. ದಕ್ಷತೆಗೆ ಹೆಸರಾಗಿರುವ ಸ್ಥಳೀಯ ಅಧಿಕಾರಿಗಳು ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ, ಎಸಿ ಶ್ವೇತಾ ಬೀಡಿಕರ್, ಪೌರಾಯುಕ್ತ ಜ್ಯೋತಿ ಗಿರೀಶ್, ನಗರಸಭೆ ಅಧ್ಯಕ್ಷ ಪರಮಾನಂದ್ ಗೌರೋಜಿ ಹಾಗೂ ಸ್ಥಳೀಯ ಶಾಸಕರು ಮನಸ್ಸು ಮಾಡಿದರೆ ಈ ಕೆರೆಯ ದಿಕ್ಕು ದೆಸೆ ಬದಲಾಗತ್ತೆ. ಆದರೆ ಮನಸ್ಸು ಮಾಡಬೇಕಷ್ಟೆ. ಇನ್ನು ಈ ಕೆರೆಯ ಇಂದಿನ ಸ್ಥಿತಿ ಕುರಿತು ಸ್ಥಳೀಯ ಮುಖಂಡ ರಾಜೇಸಾಬ್ ಮಸಳಿ ಅವರು ಮಾತನಾಡಿದ್ದು, ಹಾಳಾಗಿರುವ ಕೆರೆಗೆ ಕಾಯಕಲ್ಪ ನೀಡಿ ಪ್ರವಾಸೋದ್ಯಮದ ಬೆಳವಣಿಗೆಗೆ ಅನುಕೂಲ ಕಲ್ಪಿಸಿ ಎಂದು ಮನವಿ ಮಾಡಿದ್ದಾರೆ.
ಅಜಯ್ ಸಾಹೇಬ್ ರಾಮ್ ಸಾಹೇಬ್ ಮಸಳಿ ಚೌಡನಗರ. ಈ ಲೆಕ್ಕನ ಕೆರೆಯನ್ನು ಇದು ಮಹಾರಾಜರ ಕಾಲದ ಲೆಕ್ಕನ ಕೆರೆ. ಈ ಲೆಕ್ಕನ ಕೆರೆಗೆ ಈ ನೀರನ್ನು ಸರ್ಕಾರದವ್ರು ಏನು ಹೇಳ್ತಾರೋ, ನೀರು ತುಂಬ್ರಿ, ಕೆರೆ ತುಂಬ್ರಿ, ಇದನ್ನೆಲ್ಲ ಬೋರ್ವೆಲ್ಗೆ ನೀರು, ಬ್ಯಾಸ್ಗಿಗೆ ನೀರು ಬರ್ತಾವು. ಸರ್ಕಾರ ಇಷ್ಟೆಲ್ಲ ಇದನ್ನು ಮಾಡಿದ್ರು ಇಲ್ಲಿ ಕಚರ ಬಂದು ಬಿದ್ದರೂ ನಗರಸಭೆದವ್ರು ನೋಡಕ್ತಾ ಇರಲಿಲ್ಲ. ಅದನ್ನು ಟೆಂಡರ್ ಮಾಡೀನಿ, ಇದನ್ನು ಟೆಂಡರ್ ಮಾಡೀನಿ, ಅದನ್ನು ನೋಡಕತ್ತೀನಿ, ಅದನ್ನು ಮಾಡತ್ತೀನಿ, ಗಿಡಗಳು ಅದಾವು. ಈ ಇದ್ರದಿಂದ ಗಿಡಗಳಿಂದ ಮತ್ತು ಈ ಹಲಸ ಪ್ಲಾಸ್ಟಿಕ ಮತ್ತು ಎಷ್ಟೋ ಸಲ ಫೋನ್ ಮಾಡಿ ಹೇಳಿದ್ರು ಅವ್ರು ಇನ್ನೂ ತನಕ ಅದನ್ನು ಸ್ವಚ್ಛ ಮಾಡಕ್ ತಯಾರಿಲ್ಲ, ಸಿಬ್ಬಂದಿಗಳು ಮಾಡಕ್ ತಯಾರಿಲ್ಲ. ಕಮಿಷನರ್ ಅವ್ರಿಗೂ ಎರಡು ಮೂರು ಸಲ ಭೇಟಿಯಾಗಿದ್ವು, ಇನ್ನೂ ತನಕ ಅವ್ರು ಮಾಡಕ್ ತಯಾರಿಲ್ಲ. ಇದು ಮಹಾರಾಜ ಕಾಲದ ಮಹಾರಾಜರಿಗೆ ಅವಮಾನ ಮಾಡ್ದಂಗಿದೆ, ಮಹಾರಾಜರಿಗೆ ಅವಮಾನ ಮಾಡ್ದಂಗೆ. ಇಷ್ಟೆಲ್ಲ ಕೆರೆ ಕೆಟ್ಟು ಹೋಗ್ಯಾರ ಅವ್ರ, ಸರ್ಕಾರಕ್ಕೆ ಕೊಟ್ಟು ಹೋಗ್ಯಾರ ಅವ್ರ. ಸರ್ಕಾರಕ್ಕೆ ಕೊಟ್ಟು ಹೋದ್ರೂ ನಗರಸಭೆದವ್ರಿಗೆ ಇದನ್ನಿಲ್ಲ. ಅದಕ್ಕೆ ಇದು ಬೋಟ್ ಆಗಬೇಕು, ಮತ್ತು ಎಲ್ಲ ಕಂಟಿಗಳು ಕಡಿಬೇಕು, ಇವನ್ನೆಲ್ಲ ಸ್ವಚ್ಛ ಮಾಡಬೇಕು. ಇಲ್ಲ, ನಿಮ್ಮ ನಗರಸಭೆದವರು ಎಷ್ಟೋ ಜನ ಎಷ್ಟೋ ಜನ ಖಾಲಿ ಅದಾರೆ, ಹಂಗ ಪಗಾರ ತಗೋತಾರೆ. ಅಂಥವ್ರಿಗೆ ಯಾರ್ಯಾರು ಒಬ್ಬರು ಕುಂಡಿಸ್ಬೇಕು, ಆ ಲೈನ್ ಕೈ ಇದನ್ನ ಮಾಡ್ಬೇಕು. ಯಾವುದೂ ಏನೂ ಮಾಡಕ್ತಿರಲ್ಲ. ನಾವು ಎಷ್ಟೋ ಸಲ ಅಧಿಕಾರಿಗಳು ಮೇಡಮ್ ಅವ್ರಿಗೂ ಅವಾಗೂ ಹಂಗ ಹೇಳಿದ್ವಿ, ಈಗ ಬಂದು ಕಮಿಷನರ್ಗೂ ಹೇಳಿದ್ವಿ, ಇನ್ನೂ ತಕ್ಕ ಅದನ್ನು ಮಾಡಾಕ್ತಾರಿಲ್ಲ. ಅದಕ್ಕೆ ದಯವಿಟ್ಟು ಇದನ್ನ ಜರ್ಕರ್ತ ಮಾಡ್ಲಿಲ್ಲ ಅಂದ್ರೆ ಉಗ್ಗು ಹೋರಾಟ ಸಾರ್ವಜನಿಕರು ತಗೊಂಡ ಚೌಡನಗರ ಮತ್ತು ಇದೆಲ್ಲ ಎಲ್ಲಾ ಸಮಾಜದವ್ರು ಕರ್ಕೊಂಡು ನಗರಸಭೆ ಮುಂದೆ ಕುಂಡಿರ್ಬೇಕಾಕತಿ. ಯಾಕಂದ್ರೆ ವಾಸ ನೋಡಿದ್ರೆ ರಾತ್ರಿ ನೋಡ್ಬೇಕು, ವಾಸ ಕೆಟ್ಟ ವಾಸ ಬರ್ತೈತಿ. ವಾಸ ಹೆಂಗ ಬರ್ತೈತಿ, ರೋಗ ಚಾಲು ಆಕ್ಕಾವ್. ಆ ಫ್ಯಾಕ್ಟ್ರಿಕ್ಕಿಂತ ಹೆಚ್ಚು ಅದನ್ನ ಇದನ್ನ ಬರಾಕ್ತೈತಿ. ದಯವಿಟ್ಟು ಈ ಇಳುವೆ ನೋಡಿ ನೀವು ಕಮಿಷನರ್ ಏನೈತಿ ಬಂದ ಚಾವಿ ತೆಗೆದು ನೋಡ್ರಿ, ಇಲ್ಲ ಹೊರಗಿಂದ ಹೊರಗ ನೋಡ್ರಿ, ಅದನ್ನ ಬಡ ಬಡ ಸ್ವಚ್ಛ ಮಾಡಿಸಿ ಸ್ವಚ್ಛ ಮಾಡಿಸಿ ನೀವು ಅದನ್ನ ಮಾಡ್ಲಿಲ್ಲ ಅಂತಂದ್ರೆ ಎಲ್ಲಾ ಪರಿಸ್ಥಿತಿ ಬಹಳ ಗಂಭೀರ ಆಕತಿ, ಇಲಿ ಹಾಕೋ ಪರಿಸ್ಥಿತಿ ಆಕತಿ. ಈಗ ನಿಮಗೆ ಹೇಳಕತೈತಿ, ಈಗ ಎಚ್ಚರಿಕೆ ನಿಮಗೆ ಕೊಡಾಕತ್ತೀವಿ.